రాజ్యేలు మౌలు నమ్మ బంజార్ సమాజ ప్రజ పంచ ధర్మ మరి అలంగా ఎలా ముఖండలు ఎలా జిల్ల తే వేగక మే ఆసీ ఈ హోరాట నేతృత్వం వహించినంత కుర్చి రాజు అవే మాజీ సంసదర కాదే అవర శాసక మిత్ర చంద్ర రమణి అవరే మాజీ సచవరు ఆఫ్సరత ప్రభు ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಚಂದ್ರಣ್ಣ ಅವರೇ ಸುನೀಲ್ ಎಲ್ಲಾಪ್ಪುರವ್ರೆ ನಮ್ಮ ಮಾಜಿ ಶಾಸಕರು ಇರ್ತಕ್ಕಂಥ ಬಸವರಾಜ್ ನಾಯಕ್ ಕೂಡ ಇದ್ದಾರೆ ಮೌರ್ಯ ಅವರು ಇದ್ದಾರೆ ವೇದಿಕೆ ಮೇಲೆ ನಮ್ಮ ಹಿರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಮಾನಪ್ಪ ವರ್ಜನ್ ಅವರಿದ್ದಾರೆ ಕಾರ್ಯಕರ್ತರು ಅವರು ಕೂಡ ಇದ್ದಾರೆ ಕೃಷ್ಣ ನಾಯಕ್ ನಮ್ಮ ಯುವ ಶಾಸಕ ಮಿತ್ರರು ವೇದಿಕೆ ಮೇಲೆ ಬರ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ಸಮಾಜದ ಪರಮಪೂಜ ಸ್ವಾಮೀಜಿಗಳು ಕೂಡ ಆಗಮಿಸಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ ನಾಯಕರು ಕೂಡ ಇದ್ದಾರೆ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಒಂದು ಕಡೆ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಧನಸ್ತೋನವನ್ನು ನೋಡಿದರೆ ಇಲ್ಲಿ ನಮ್ಮ ರಾಜ್ಯದ ಮೂಲ ಮೂಲಗಳಿಂದ ಬಂದಿರ್ತಕ್ಕಂಥ ನಮ್ಮ ಎಲ್ಲ ಸಮಾಜದ ಎಲ್ಲ ಅಣ್ಣ ತಮ್ಮಂದಿರ ತಾಯಂದಿರ ಭಾವನೆಯನ್ನ ಅರ್ಥ ಮಾಡ್ಕೊಳಕ್ಕಾದ್ರೂ ಸಹ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇವತ್ತು ಹೇಳಿಕೆಗೆ ಬರಬೇಕಾಗಿತ್ತು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನೇರವಾಗಿ ಒಂದು ಮಾತನಾಡಪಡ್ತೇನೆ ನಾನು ಸಿದ್ದರಾಮಯ್ಯವೇ ರಾಜ್ಯದಲ್ಲಿ ಎಷ್ಟು ದಿನ ಮುಖ್ಯಮಂತ್ರಿಗಳಾಗಿ ಮುಖ್ಯಮಂತ್ರಿಗಳು ಕುರ್ಚುನಲ್ಲಿ ಕೂತಿದ್ದ ಅನ್ನೋದು ಮುಖ್ಯ ಅಲ್ಲ ಎಷ್ಟು ದಿನ ಮುಖ್ಯಮಂತ್ರಿ ಕುರ್ಚಲು ಕೂತಿದ್ದೇನೆ ಅನ್ನೋದು ಮುಖ್ಯ ಅಲ್ಲ ಆ ಮುಖ್ಯಮಂತ್ರಿ ಕುರ್ಚಲ್ಲಿ ಕೂತಂತ ಸಂದರ್ಭದಲ್ಲಿ எல்லா எல்லா சமுதாய நான் கட்டிக்கீர அன்னோ அப்பே முக்கிய நால கட்டீர அது அப்பே முக்கிய நான் சந்திராமே மன மருவந்த கிலோ மாது பார்த்த சுலக மன கட்டோது பல கஷ்ட கல மன முடிவத்தே பல சுக அதை கட்டக்கூட கட்டி கலச ஆசீர்வாத மா காங்க சர் அாரக்கு சென்று இத்தரிஷ்டாத்து துரத்தித்த எல்லா சமுதாய அலுவலக சமுதாயிங்க நியாய கொடுத்தால காங்கிரஸ் சர்வ ஹாக்கி முக்கியமும் அந்த பல அப்பேஷன் இடக்கொண்ட் அது துரந்த அந்த யார அப்பேஷன் இடக்க ಅಧಿಕಾರದ ಚುಕ್ಕಾಣಿ ಹಿಡಿದ ನಂತರದಲ್ಲಿ ಸಂಪೂರ್ಣವಾಗಿ ನಮ್ಮೆಲ್ಲ ಸಮಾಜದ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥದ್ದು ಸಂಪೂರ್ಣವಾಗಿ ಅದು ನಿರ್ಲಕ್ಷ್ಯವನ್ನು ತೋರಿದ್ದಾರೆ ರಾಜ್ಯ ರಾಜ್ಯದ ಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ ಅದು ನಿರ್ಲಕ್ಷ್ಯವನ್ನು ತೋರ್ತಾ ಇದ್ದಾರೆ ನಾವ್ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇವತ್ತು ಪರಿಷ್ಠ ನಾವು ಪಂಜಾಬ್ ಸಮಾಜ ಇವತ್ತು ದೊಡ್ಡ ಸಂಕೇತವಾದರೂ ಕೂಡ ಬಂದಿದ್ದೀರಿ ಭೂಮಿ ಸಮಾಜದ ಎಲ್ಲ ಪ್ರಮುಖರು ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅದೇ ರೀತಿ ಇವತ್ತು ಅಲೆಮಾರಿ ಸಮುದಾಯದವರು ಕೂಡ ಬಂದಿದ್ದಾರೆ ಪರ್ಚಾ ಧ್ವರ್ಮಾ ಸಮಾಜದವರು ತಾವೆಲ್ಲರೂ ಕೂಡ ಬಂದಿದ್ದಾರೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಎಲ್ಲರ ಮುಖಂಡರು ಮಾತನಾಡ್ತಾ ಇರಿದ್ರು ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಿಮ್ಮ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಹೇಳಿ ಇವತ್ತು ಭೂಮಿ ಬಂಜಾರ್ ಕೊಂಚ ಗರ್ವ நாலக்கூட பர்செட் மீசலா கட்டி கேவல நாற்பது நான்கு பர்செண்ட் லாப படுத்த ஒன்று பர்செண்ட் பிரத் அலமான நியாய தரக்கூடாது பிரத்யேகம் ஒன்று பர்செண்ட் மீசலா இட்டும் அப்பே அல்ல இந்த சர் எடுத்து எஸ் பட்டி அந்த இது பண்டார் சமாத அது ரீதி பூமி கொஞ்ச துர்ம ఎస్సీ పట్టింద కైబా అంతిదే కాంగ్రెస్ పక్ష పత్రోత్సవం మాతాయి ఆ వచ్చూ నమ్మ బిజెపి సర్కారంలో సుప్రీం కోర్ట అఫిడేవిట్ అన్న సీ యాణకు ఎస్సీ పట్టిందై బిడోదల్ అంతి సుప్రీం అఫిడవిట్ నా అన్న సంత ఇ భారతీయ జనతా పార్టీ సర్కార్ బజాయి கருச்சி ராஜா மாற்றியூரப்பே முக்கியம்தே காரண பண்டியார் கோவி இல்வோ இப்போ தாண்ட அபித்தி நிலவானும் இவ்வளோ தயாரி அபிவிருத்தி நிலவானும் யாரு அலுவலக கொஞ்சா திரும்ப யாரும் கூட அன்யாய ஆச்சின இன்று யூடியூரப்போட பாக்கமே ஆகிட்டாய நியாயப்படுத்த ఇవచ్చవతీ ఏ హె బ్రిటిషు దేశ ఆడుతాయి బ్రిటిషన ఒడదాడ బ్రిటిషన ఒడదాడ నీత ఇవే కరవీ పడుకొం బు కాంగ్రెస్ పక్ష్య కాంగ్రెస్ సర్వే అధికారే బు ఇవత్తు బ్రిటిషు ఒడదాడ నీత ఇవే నమ్మ இவற்றை வேலை பிரச்சார் கொஞ்ச கொர்ம இப்போ தலவாறுதாய அன்யாய மாத்தக்க விஷபீஜா திட்ட கிளாச இவத்தி ராஜ்ய முக்கியமும் சார் பாடித்தார சாமியே ஆகமெண்ட்டு கூட நீங்கள் க்மசோதே சாத்திய நானே முக்கியமே வேக எச்சரிக்கையை பண்ணுக்கு இச்சை படுத்து ಇವತ್ತು ನಮ್ಮ ಭೂಮಿ ಬಂಜರ್ ಕೊರ್ಚಾ ಕೊರ್ಮಾ ಅಂತ ಹಲವಾರು ಸಮುದಾಯಗಳು ಹೆಚ್ಚು ಕಣ್ಣೀರು ಹಾಕ್ತಾ ಇದ್ದಾರೆ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಬೇಡಿಕೆ ರಾಜ್ಯದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ಎಸ್ ಸಿ ಸಮುದಾಯಕ್ಕೂ ಯಾರಿಗೂ ಕೂಡ ಅನ್ಯಾಯ ಎಸ್ ಎಸ್ಸಿ ಪಟ್ಟಲಿ ಇರ್ತಕ್ಕಂಥ ನೂರಕ್ಕೂ ಹೆಚ್ಚು ಜಾತಿಗಳು ಇದ್ದಾವೆ ಎಲ್ಲರಿಗೂ ಕೂಡ ನ್ಯಾಯ ಕೊಡಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಭೂಮಿ ಬಂಜರ್ ಕೊರ್ಚಾ ಕೊರ್ಮ ಅಥವಾ ಹಲವಾರು ಸಮುದಾಯಕ್ಕೆ ಅನ್ಯಾಯ ಮಾಡಲು ಹೊರಟಿದ್ದೀರಲ್ಲ ಭಗವಂತನಿಗೆ ಯಾವುದೇ ಪಕ್ಷ ಕ್ಷಮೋದಕ್ಕೆ ಸಾಧ್ಯ ಅಲ್ಲ ಸಿದ್ದರಾಮಯ್ಯವರು ಯಾವುದೇ ಕಾರಣಕ್ಕೂ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ ಆ ಮುಖ್ಯಮಂತ್ರಿ ಕುರ್ಚುಲ್ಲೇ ಕೂತಿರ್ತಕ್ಕಂಥ ನೀವು ಈ ರಾಜ್ಯದ ಮುಖ್ಯಮಂತ್ರಿ ಎನ್ನುವುದನ್ನು ಕೂಡ ಮರೆತು ಇವತ್ತೇನು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡಿದುಕೊಳ್ತಿದ್ದೀರಿ ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಇವು ಯಾವ ಸಮಜ ಸಮಾಜವೂ ಕೂಡ ಕಾಂಗ್ರೆಸ್ ಪಕ್ಷವನ್ನು ನಂಬೇರ್ತಕ್ಕಂಥ ಪರಿಸ್ಥಿತಿಯು ತಂದೊಡ್ಕೊಂಡಿದ್ದೇವೆ ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ವಿ ಇವತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಸಮಾಜದೆಲ್ಲ ಸ್ವಾಮೀಜಿಗಳು ಬಂದಂತಹ ಸಂದರ್ಭದಲ್ಲಿ ನಮ್ಮ ತಾಯಲ್ಲೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದರೆ ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಮನೆ ಮಠ ಕೆಲಸ ಕಾರ್ಯಗಳನ್ನು ಬಿಟ್ಟು ಇವತ್ತು ಬೆಂಗಳೂರಿಗೆ ಬಂದ್ರೆ ಮುಖ್ಯಮಂತ್ರಿಗಳು ಸಿಗ್ತಾರೆ ಅಂತ ಬಂದ್ರೆ ಇವತ್ತು ಮುಖ್ಯಮಂತ್ರಿಗಳು ಕೂಡ ಇಲ್ಲಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ರೆ ಅವರ ಮಾನಸಿಕ ಸ್ಥಿತಿಯನ್ನು ನೀವು ಅರ್ಥ ಮಾಡ್ಕೋಬೇಕು ಅವ್ರ ಮಾನಸಿಕ ಸ್ಥಿತಿಯನ್ನು ಅರ್ಥ ಮಾಡ್ಕೋಬೇಕು ನಾನು ವಿಶ್ವಾಸ ಇರ್ತೇನೆ ಇವತ್ತು ನಮ್ಮ ಕೋವಿಡ್ ಪಂಜ ಕೊಡುವ ಹಲವಾರು ಸಮಾಜಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಆ ನ್ಯಾಯ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನೀವು ನ್ಯಾಯ ಸಿಗಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ ನೀವು ಹೋರಾಟವನ್ನು ತೆಗೆದುಕೊಂಡಿದ್ದೀರಿ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಇರ್ತೇನೆ ನಿಮ್ಗೆ ಯಾವುದೇ ರೀತಿ ಅನುಮಾನ ಕೊಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ನಾನು ಬೆಳಗ್ಗೆ ಇವತ್ತು ಮತ್ತೂರಿಗೆ ಹೋಗಿದ್ದೆ ಅಲ್ಲಿ ರಾಜ್ಯ ಸರ್ಕಾರದ ಅವಿವೇಕತನದಿಂದ ಅಲ್ಲಿ ಹಿಂದೂ ಸಮಾಜವನ್ನು ಹೊಡಿಸತಕ್ಕಂಥ ಕೆಲಸ ಮಾಡಿದ್ದಾರೆ ಅಲ್ಲಿರ್ತಕ್ಕಂಥ ಹಿಂದೂ ಮಹಿಳೆಯರ ಮೇಲೆ ಇವತ್ತು ಗಣಪತಿ ವಿಸರ್ಜನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಮಾಡಿ ಅವ್ರ ಮೇಲೆ ಎಫ್ಐಆರ್ ಎಜೆಸ್ಟ್ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೂಡ ನಮ್ಮೆಲ್ಲ ಪಕ್ಷದ ಮುಖಂಡರು ಎಲ್ಲರೂ ಕೂಡ ಮದ್ದೂರ್ಗೆ ಹೋಗಿ ಇನ್ನೂ ಕೂಡ ಕಾರ್ಯಕ್ರಮ ನಡೀತಾ ಇತ್ತು ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಹಿಂದೂ ಸಮಾಜದ ಕಾರ್ಯಕರ್ತರು ವಿನಂತಿ ಮಾಡಿ ಇಲ್ಲಪ್ಪ ಬೆಂಗಳೂರಿನಲ್ಲಿ ಇವತ್ತು ಬಹಳ ದೊಡ್ಡ ಬೃಹತ್ ಪ್ರತಿಭಟನೆ ಬೆಂಗಳೂರಲ್ಲಿ ನಡೀತಾ ಇದೆ ನಮ್ಮ ಸಮಾಜದೆಲ್ಲ ಬಾಂಧವರು ಬಂದಿದ್ದಾರೆ ಅವರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದೆ ಅನ್ನೋ ಧ್ವನಿ ತೋರಿಸ್ಲೇಬೇಕಾಗಿದೆ ನಾವು ತಕ್ಷಣ ಬೆಂಗಳೂರಿಗೆ ತೆರಳಬೇಕು ತುಂಬಾ ಸಂತೋಷ ಆಗಿದೆ ಕೂಡ ತಾಯಿ ಪಾಪ ಇವತ್ತು ಮುಖ್ಯಮಂತ್ರಿಗಳು ಬರಬೇಕು ಅಂತ ಪೆಟ್ರೋಲ್ ದುಡ್ಡು ಕೂಡ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ರು ಆ ತಾಯಿಯ ಮಾತುಗಳನ್ನು ಕೂಡ ತಾವು ಕೇಳಿದ್ದೀರಿ ಆದ್ರೆ ದುರಂತ ಅಂತ ಹೇಳಿದ್ರೆ ಇವತ್ತು ಕಾಯಿಲೆ ಮಾತುಗಳನ್ನು ಆಲಿಸ್ತಕ್ಕಂಥ ತಾಕತ್ವ ಶಕ್ತಿ ಈ ರಾಜ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲೇ ಇರ್ತಕ್ಕಂಥದ್ದು ಇವತ್ತು ಏನು ಹತ್ತುದ್ದು ಹೋರಾಟ ಪ್ರಾರಂಭ ಆಗಿದೆ ನಿಮ್ಮ ಹೋರಾಟಕ್ಕೆ ನ್ಯಾಯ ಸಿಗಲೇಬೇಕಾಗ್ತದೆ ನಿಮ್ಮ ಹೋರಾಟಕ್ಕೆ ಕಾಂಗ್ರೆಸ್ ಸರ್ಕಾರ ಇದು ಕಾಲಾಗ್ತದೆ ಆ ರೀತಿ ಒಂದು ಕೂಡ ಹೋರಾಟ ಮಾಡೋದು ಜೊತೆ ನಿಶ್ಚಯ ಮಾತನ್ನು ಹೇಳ್ತಾ ಇವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಏನ್ ತೀರ್ಮಾನ ತೆಗೆದುಕೊಳ್ತೀರಿ ಅದಕ್ಕೆ ನಾವು ಕೂಡ ಜೊತೆ ನಿಶ್ಚಯ ಎನ್ನ ಹೇಳ್ತಾ ಇವತ್ತು ಜನಸಂಖ್ಯೆ ಜೊತೆ ಕೆಲವು ಊರು ಗ್ರಾಮ ಗ್ರಾಮಗಳ ಜೊತೆ ಎಲ್ಲ ಕೂಡ ಬಂದಿದ್ದೀರಿ ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ದೀರಿ ನಮ್ಮ ಶಿಕಾರಪುರದಿಂದನೂ ಕೂಡ ನಮ್ಮ ಕಾರ್ಯಕರ್ತರು ಕೂಡ ಕೂಡ ಬಂದಿದ್ದಾರೆ ಎಲ್ಲ ಕೂಡ ಹೋರಾಟ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಎಲ್ಲ ಸಮಾಜ ಕೇಳಬೇಕು ಊರು ಎಲ್ಲ ಮುಖ್ಯ ವಿರೋಧ ವೇದಿಕೆ ಮೇಲೆ ನಿಂತಾರೆ ಎಲ್ಲರೂ ಕೂಡ ಚರ್ಚೆ ಮಾಡಿ ಮುಂದೆ ಹೋರಾಟ ಯಾವ ರೀತಿ ಸಮುದ್ರ ಆ ನಿಟ್ಟಿನ ಮಾತನ್ನ ಹೇಳ್ತಾ ಬಂದಿರತಕ್ಕಂಥ ಎಲ್ಲ ರಾಜ್ಯದ ಮೂಲ ಮೂಲಗಳಿಂದ ಬಂದಿರ್ತಕ್ಕಂಥ ನಮ್ಮ ಎಲ್ಲ ಶ್ರತೆ ತಾಯಂದರಿಗೆ ಹಿರಿಯರಿಗೆ ಯುವಕ ಮಿತ್ರರಿಗೆ ಎಲ್ಲರೂ ಕೂಡ ಒಂದಿಂಚು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರ ವಂದನೆಗಳು